ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆ ಮೂಲಕ ದೇಸಿ ತಳಿಗಳ ಸಂರಕ್ಷಣೆ ಮತ್ತು ಉತ್ತೇಜನ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು 2024ರ ಆಯವ್ಯಯ ಭಾಷಣದಲ್ಲಿ ಈ ಒಂದು ಯೋಜನೆಯನ್ನು ಘೋಷಣೆ ಮಾಡಿರ್ತಾರೆ. ಈ ಯೋಜನೆಯ ಮುಖ್ಯ ಉದ್ದೇಶ ದೇಸಿ ತಳಿಗಳನ್ನು ಸಂರಕ್ಷಣೆ ಮಾಡೋದು, ಆ ರೈತರನ್ನ ಗುರುತಿಸುವಂಥ ಕೆಲಸ ಮಾಡೋದು, ಮತ್ತು ಈ ದೇಸಿ ತಳಿಗಳ ಅಭಿವೃದ್ಧಿ ಮಾಡೋದು, ಮತ್ತು ದೇಸಿ ತಳಿ ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ರೈತರಿಗೆ ಉತ್ತೇಜನ ಮಾಡಬೇಕನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ರಾಜ್ಯ ಸರ್ಕಾರ ಕೃಷಿ ಇಲಾಖೆ ಮೂಲಕ ಹಮ್ಮಿಕೊಂಡಿದೆ. ಈ ಯೋಜನೆ 5 ವರ್ಷಗಳ ಪ್ರಾಜೆಕ್ಟ್ ಆಗಿದ್ದು, ಕಳೆದ ವರ್ಷ ಈ ಯೋಜನೆಯನ್ನು ನಾವು ಈಗ ಆಲ್ರೆಡಿ ಪ್ರಾರಂಭ ಮಾಡಿದ್ದೀವಿ. ಈ ಯೋಜನೆಯ ಪೂರ್ವಭಾವಿಯಾಗಿ ಈಗ ಹಲವಾರು ಕಾರ್ಯಕ್ರಮಗಳನ್ನು ಸನ್ಮಾನ್ಯ ಕೃಷಿ ಸಚಿವರು ಈಗ ಆಲ್ರೆಡಿ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುತ್ತಾರೆ. ಬಹುಮುಖ್ಯವಾಗಿ ಈ ಮರೆತು ಹೋದಂಥ ಈ ಖಾದ್ಯಗಳ ಮೂಲಕ ದೇಸಿ ತಳಿಗಳಿಂದ, ದೇಸಿ ಬಿತ್ತನೆ ಬೀಜಗಳಿಂದ ಜಿಲ್ಲಾ ಕೇಂದ್ರಗಳಲ್ಲಿ ಈ ಮರೆತು ಹೋದ ಖಾದ್ಯಗಳ ಪ್ರಿಪ್ರೇಷನ್ ಮಾಡಿ ಅಲ್ಲಿನ ಸಾರ್ವಜನಿಕರಿಗೂ ಸಹ ಈ ಒಂದು ದೇಸಿ ತಳಿಗಳ ಮಹತ್ವತೆಯನ್ನು ನಾವು ಈಗ ಆಲ್ರೆಡಿ ತಿಳಿಸಿದ್ದೀವಿ. ಸಾಕಷ್ಟು ಪ್ರಚಾರನ ದಿನಪತ್ರಿಕೆಗಳಲ್ಲಿ ಈ ಯೋಜನೆ ಬಗ್ಗೆ ಪ್ರಚಾರ ಮಾಡಿದ್ದೀವಿ. ಈ ದೇಸಿ ತಳಿಗಳ ಮಹತ್ವತೆಯನ್ನು ಬಿತ್ತರಿಸುವಂಥ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದು. ಈ ಯೋಜನೆಯಲ್ಲಿ ಸುಮಾರು 20 ಕೃಷಿ ಬೆಳೆಗಳನ್ನು ನಾವು ಈಗ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಬಹುಮುಖ್ಯವಾಗಿ ಭತ್ತ, ರಾಗಿ, ಜೋಳ, ಮತ್ತು ಸಿರಿಧಾನ್ಯಗಳು, ಮತ್ತು ವೀಟ್ ಮಾಡಿದ್ವಿ, ಹೆಸರು, ಈ ಬೆಳೆಗಳನ್ನು ನಾವು ಈಗ ಆಲ್ರೆಡಿ ಯೋಜನೆಗಳಲ್ಲಿ ಆಯ್ಕೆ ಮಾಡಿ, ಈ ಯೋಜನೆಗಳಲ್ಲಿ ಆಯ್ಕೆ ಮಾಡಿದಂಥ ಬೆಳೆಗಳನ್ನು, ಬೆಳೆಗಳಲ್ಲಿ ಮಾಡಿದಂಥ ಬಿತ್ತನೆ ಬೀಜಗಳನ್ನು ಏನು ದೇಸಿ ತಳಿ ಸಂರಕ್ಷಕರ ಮೂಲಕ ನಾವು ಸಂಗ್ರಹಿಸಬೇಕು ಅನ್ನೋ ಉದ್ದೇಶದಿಂದ ಕೃಷಿ ಇಲಾಖೆಯು ಈ ವರ್ಷ Mobile App ಅನ್ನು ಒಂದು ಸಿದ್ಧಪಡಿಸಿತ್ತು. ಈ Mobile App ಮೂಲಕ ರಾಜ್ಯದ 30 ಜಿಲ್ಲೆಗಳಲ್ಲಿ ಈಗಾಗಲೇ ಇರತಕ್ಕಂಥ ದೇಸಿ ತಳಿ ಸಂರಕ್ಷಕರ ಮೂಲಕ ನಮ್ಮ ಕೃಷಿ ಇಲಾಖೆಯ ಅಧಿಕಾರಿಗಳು Mobile App ಮೂಲಕ ಅವರ ಒಂದು ವೈಯಕ್ತಿಕ ದತ್ತಾಂಶ ಮತ್ತು ದೇಸಿ ತಳಿಗಳು ಯಾವ್ಯಾವನ್ನ ಸಂರಕ್ಷಣೆ ಮಾಡ್ತಿದ್ದಾರೆ ಇಷ್ಟು ದತ್ತಾಂಶವನ್ನು ಈಗ ಆಲ್ರೆಡಿ ನಾವು ಸಂಗ್ರಹಿಸಿದ್ದೀವಿ. ಈ ಸಂಗ್ರಹಿಸಿದಂಥ ಬಿತ್ತನೆ ಬೀಜಗಳನ್ನು, ದೇಸಿ ತಳಿಗಳ ಬಿತ್ತನೆ ಬೀಜಗಳನ್ನು GKVKಯಲ್ಲಿ ಜೀನ್ ಬ್ಯಾಂಕಲ್ಲಿ ಈಗ ಆಲ್ರೆಡಿ ನಾವು ಸ್ಟೋರ್ ಮಾಡಿದ್ದೀವಿ. ಅಲ್ಲಿ ಸುಮಾರು 560ಕ್ಕೂ ಹೆಚ್ಚು ದೇಸಿ ತಳಿ ಸಂರಕ್ಷಕರ ಸುಮಾರು 1800ಕ್ಕೂ ಹೆಚ್ಚು ದೇಸಿ ತಳಿಗಳ ಬಿತ್ತನೆ ಬೀಜಗಳನ್ನು ಈಗ ಆಲ್ರೆಡಿ ನಾವು ಜೀನ್ ಬ್ಯಾಂಕಲ್ಲಿ ಸ್ಟೋರ್ ಮಾಡಿದ್ದೀವಿ.